ನಾಚಿಕೆ ಆಗುತ್ತೆ ಇವ್ರ ಬಗ್ಗೆ ಹೇಳೋದಕ್ಕೆ, ನನಗೆ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ ನನಗೆ ಇವಳನ್ನ ನನ್ನ ಅಕ್ಕ ಅಂತ ಹೇಳ. ಕ್ಯೂಟ್ ಅಂತೆ, ಕ್ಯೂಟ್ ಥರನ ಇದ್ದಾಳೆ. ಇಲ್ಲ.
ಚೆನ್ನಾಗಿಲ್ಲ.
ಇದು ನಮ್ಮ ಮೊದಲನೇ ಅಕ್ಕ. ಅವಳ ಸುತ್ಕೊಂಡು ಹೊಡೆದಂಗಿದೆ ಇದು ನನಗೆ ಹೇಳೋದು ಹೇಳ್ಬಿಟ್ಟು. ಹಾಯ್ ಅಭಿ.
ಹೆಂಗಿದಾಳೆ ನೋಡ್ರಿ ಅವಳು, ಹೆಂಗ್ ಕೂತಾಳು ನೋಡ್ರಿ ಅವಳು.
ಬ್ಯೂಟಿಫುಲ್ ಆಗಿದ್ದೀನಿ.
ಯಪ್ಪ.
ಸೀಬೆಹಣ್ಣು ಕಳ್ರು, ಸೀಬೆಹಣ್ಣು ಕಳ್ರು, ಸೀಬೆಹಣ್ಣು ಕಳ್ರು. ನಂಗೊಂದು ಕೊಡೆಮ್ಮ, ನಂಗೊಂದು ಕೊಡು. ಸೀಬೆಹಣ್ಣು ಕಳ್ರು.
ಹಣ್ಣನ್ನ ಕದ್ದಿ ತಿನ್ನೋದ್ರಲ್ಲಿ ರುಚಿ ಜಾಸ್ತಿ.
ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ತದೆ. ನೆನ್ನೆ ಚಿಕನ್ ಮಟನ್ ಎಲ್ಲ ಆಯಿತು, ಇವತ್ತು ವೆಜ್ ಮಶ್ರೂಮ್ ಬಿರಿಯಾನಿ. ಬನ್ನಿ ಬನ್ನಿ, welcome. ನಮ್ಮ ಆಂಟಿ, ಆಂಟಿ ಅಳಿಯ ಎಲ್ಲ ಒಟ್ಟಿಗೆ ಬರ್ತಾವ್ರೆ. ಹಾಯ್ ಬಾಬಾ, ಹಾಯ್ ಬಾಬಾ, ಹಾಯ್. ನಾನು ತಿನ್ಲಮ್ಮ, ನಿಂಗೆ ಬೇಡ? ಒಂದು ರೇಸ್ನ ಪ್ರಾಕ್ಟೀಸ್ ಮಾಡಿದ್ವಿ, ಈಗ ಮಾಡೋಣ ಅಂತ. ಯಾರ್ಯಾರು ಯಾರು ಫಸ್ಟ್ ಬರ್ತಾರೆ ನೋಡೋಣ. ಸೇಮ್ ಲೆಗ್ ಸೇಮ್ ಹ್ಯಾಂಡ್. ಯಾರು ಫಸ್ಟ್? ನಾನು, ಲಿಕ್ಕಿ, ಪ್ರತಿಭಾ.
ತಗ್ಸ್ಕೊಳಕ್ ಬಂದ್ರೆ ಇವರೆಲ್ಲ
ನಮ್ಮ ಬಾವ ರೆಫ್ರಿ. ಹೇಗಿತ್ತು ರನ್ನಿಂಗ್?
ನಾನು ಪ್ರತಿಭಾ ಡಿಸ್ಕ್ವಾಲಿಫೈ ಆಗ್ಬಿಟ್ವಿ.
ಹಲೋ, ನಮಸ್ಕಾರ, welcome to my channel. ನಾನು ನನ್ನ ಹಸ್ಬೆಂಡು ನನ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ನನ್ನ ಇನ್ನೊಬ್ಳು ಅಕ್ಕ ಬಂದಿದ್ದಾಳೆ, ಮೂರನೇ ಅಕ್ಕ. ಬಟ್ ಅಕ್ಕ ಅಂತ ಹೇಳ್ಕೊಳಕ್ಕೆ ಬೇಜಾರು ನನಗೆ. ಮತ್ತು ನಮ್ಮ ಚೋಟ ಲಿಟಲ್ ಪ್ರಿನ್ಸಸ್ ಬಂದಿದ್ದಾಳೆ. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್. ಹಾಯ್ ಮಾಡಿ ಲಕ್ಷ್ಮೀನಾರಾಯಣ್.
ಮುಂದೆ ನೋಡು, ಡ್ರೈವಿಂಗ್ ಮಾಡ್ಬೇಕಾದ್ರೆ ಹಾಯ್ ಮಾಡ್ಬೇಕಂತ ಹೇಳಿ.
ಏನು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ದಾನ್ವಿ ದಕ್ಷ ಮುಂಚೆನೇ ಹೋಗಿದ್ದಾರೆ, ನಿನ್ನೆನೇ ಹೋದ್ರು ಅವರು. ನಾವು ಇವತ್ತು ಹೋಗ್ತಾ ಇದ್ದೀವಿ. ನಮ್ಮ ಲಿಟಲ್ ಪ್ರಿನ್ಸಸ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಅಪ್ಪ, ಅಮ್ಮ, ಆಂಟಿ ಎಲ್ಲರೂ ಇದ್ದಾರೆ. ನಾನೇ ಲೇಟಾಗಿ ಹೋಗ್ತಾ ಇರೋದು.
ದೊಡ್ಡ ಅಕ್ಕವ್ರ ಯಜಮಾನ್ರು ಮತ್ತು ನನಗೆ ಮೂರನೇ ಅಕ್ಕ ಯಜಮಾನ್ರು, ಮೂರು ಜನನೂ ಸೇರ್ಕೊಂಡು ಒಳ್ಳೆ ಪಾರ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದಾರೆ.
ಮೂರು ಜನ ಸೇರಿ 3 ದಿವಸ ಮಾಡ್ತಾ ಇರೋದು.
ಮೂರು ಜನ ಸೇರಿ 3 ದಿನ ಪಾರ್ಟಿ. ಇನ್ನವ್ರನ್ನ ಮಾತಾಡ್ಸೋಕ್ಕೂ ಆಗಲ್ಲ, ಹಿಡಿಯೋಕ್ಕಾಗಲ್ಲ.
ಹಿಡಿಯಕ್ಕಾಗಲ್ಲ.
ಮುಖ ಹರಳು ಬಿಟ್ಟಿದೆ. ನಾನು ಮೂರನೇ ಅಕ್ಕನ ಪರಿಚಯ ಮಾಡ್ಕೊಡ್ತೀನಿ. ಯಾಕೆ ಅವಳ ಅಕ್ಕ ನನ್ನ ಅಕ್ಕ ಅಂತ ಹೇಳ್ಕೊಳಕ್ಕೆ ನನಗೆ ಬೇಜಾರು. ಯಾಕೆ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ಈಗ ಹೋಗೋಣ.
ನನ್ನ ಮೊದಲನೇ ಅಕ್ಕನ ಮನೆಗೆ ಹೋಗ್ತಾ ಇರೋದು. ನನ್ನ ಎರಡನೇ ಅಕ್ಕ ತಿಪ್ಟೂರಲ್ಲೇ ಇರೋದು. ನನ್ನ ಮೂರನೇ ಅಕ್ಕ ಬಂದು ಸೌದಿಯಲ್ಲಿರೋದು. ಅವರು ವರ್ಷಕ್ಕೆ ಒಂದ್ಸಲಿ ಬರ್ತಾರೆ. ಹಾಗಾಗಿ ತುಂಬ ಖುಷಿಯಾಗಿ ನನ್ನ ಹಸ್ಬೆಂಡು, ನಾನು ಎಲ್ಲರೂ ಹೊರಟ್ವಿ ಅಲ್ಲಿಗೆ.
ಎಲ್ಲಿ ಹಾಯ್ ಮಾಡು ಆಚೆ. ಯಜಮಾನ್ರು ಪಾರ್ಟಿಗೆ ಫುಲ್ ರೆಡಿ, ಚಿಕನ್ ಮಟನ್ ಎಲ್ಲ ತಗೊಂಡು ಬಾಬಾಯ್. ನಾವು ನಡಿಯ ದಕ್ಷ, ನಡಿಯ ನಡಿಯ. ಬೇಜಾರಾಗ್ಲಿಲ್ವಾ ದಕ್ಷಮ್ಮ? ಅಮ್ಮ ಇಲ್ಲದೆ ಆಗಲ್ಲ ನನ್ನ ಮಗನೇ. ಬಂದ್ವಿ ಬಾಂಧವ್ಯಕ್ಕೆ. ನಮ್ಮ ಅಕ್ಕನ ಮನೆ ಹೆಸರು ಬಾಂಧವ್ಯ. ಹಾಂ, ಲೈಫಲ್ಲಿ ಮನೆ ಕಟ್ಟಿದಾಗ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಮನೆಗೆ ಒಂದು ಹೆಸರಿಡಬೇಕು ಅಂತ. ಹಾಗೆ ನಮ್ಮ ಭಾವ ನಮ್ಮ ಅಕ್ಕ ಎಲ್ಲ ಸೆಲೆಕ್ಟ್ ಮಾಡಿದ್ದು ಬಾಂಧವ್ಯ ಅಂತ. ನಮ್ಮ ಅಕ್ಕನ ಮನೆ ಹೆಸರು ಬಾಂಧವ್ಯ. ಹೇಗಿದೆ ಕಮೆಂಟ್ ಮಾಡಿ. ಪಾರ್ಟಿ ಯಜಮಾನ್ರು ಪಾರ್ಟಿಗೆ ವೆಯ್ಟ್ ಮಾಡ್ತಿದ್ದಾರೆ ಅಂದರೆ ಅದು ಚಿಕನ್ ಮಟನ್ ಈ ಥರ ತಿನ್ನೋದೇ ಇವ್ರು ಮೂರು ಜನಕ್ಕೆ ದೊಡ್ಡ ಪಾರ್ಟಿ ಥರ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ ಇವರು.
ಏನ್ ಮಾಡ್ತಿದ್ರು?
ಹಾಯ್ ಮಾಡು.
ಸಣ್ಣ ಮಕ್ಳು ಗೊತ್ತಿಲ್ಲ ಎಷ್ಟಿರ್ತದೆ.
ಹಾಯ್ ಮಾಡು. ಈರುಳ್ಳಿ ಸಿಪ್ಪೆ ಒಳಗೆ ಊಟ ಊಟ ಏನ್ ಊಟ ಹೇಳು?
ಚಿಕನ್ ಸಾಂಬಾರ್.
ಏನ್ ಊಟ?
ಎಲ್ಲ ಅಂಡಿಕೊಳ್ಳುತ್ತೆ.
ವಿಡಿಯೋ ಮಾಡಂಗಿಲ್ಲ, ಮಾಡ್ತಾ ದಕ್ಷ ಪ್ರೀತಿ ಚಿಕ್ಕಿದ.
ಇವನು ಝೂಮ್ ಮಾಡ್ತಾನೆ, ಝೂಮ್ ತೆಗಿತಾನೆ. ಏ, ಇಲ್ಲಿ ಝೂಮ್ ಮಾಡಿಲ್ಲ ಅಮ್ಮ.
ಎದ್ದ ಬಂಗಾರಿ ಅಲ್ಲಡಲ್ಲ ಪೋಸ್. ಇದೇನಿದು ಕತೆ ಇದು?
ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಸೂಪರ್. ಅಲ್ಲೇಳು ಅಲ್ಲೇಳು ದಕ್ಷಿಣ.
ಚೆನ್ನಾಗಿಲ್ಲ.
ಸೂಪರಾ? ಇಲ್ಲಿ ಅಲ್ಲೋಡು, ಅಣ್ಣನ ನೋಡು, ಸೂಪರ್.
ಮಕ್ಕಳಿಗೆ ಪುಟ್ಟ ಪುಟ್ಟ ಬಟ್ಟೆಗಳು ತುಂಬ ಕ್ಯೂಟ್ ಅನಿಸುತ್ತೆ. ಅವಳು ಬಂದಿಲ್ಲಂತ ಒಂದು ಹೊಸ ಬಟ್ಟೆ ತೊಗೊಂಡೋಗಿದ್ದೆ. ಅವಳು ಫುಲ್ ಖುಷಿಯಾಗಿ ಹೋಗ್ಬಿಟ್ಲು. ನಮ್ಮ ಭಾವ ಅವಳನ್ನು ರೇಗಿಸ್ತಾ ಇದ್ದರು. ಮತ್ತು ನಾನು ನಾನ್ ವೆಜ್ ತೊಗೊಂಡು ಹೋಗ್ತೀನಂತ ಗೊತ್ತಿದ್ದು ಎಲ್ಲ ರೆಡಿ ಮಾಡ್ಕೋತಾ ಇದ್ದರು ಸಾಂಬಾರಿಗೆ, ನಾನ್ ವೆಜ್ ಊಟಕ್ಕೆ.
Hi aunty.
ಇನ್ನು ಬಿಟ್ಟಿಲ್ವಾ?
ನಮ್ಮ ಮನೆಗೆ ಬರಲಿ, ಅಕ್ಕನ ಮನೆಗೆ ಬರಲಿ, ನಮ್ಮ ಆಂಟಿ ಕೆಲಸ ಐತೆ.
Nothing, nothing.
ಈರುಳ್ಳಿ ಹೆಚ್ಚೋದು, ಕೊತ್ತಂಬರಿ ಹೆಚ್ಚೋದು, ಆಮೇಲೆ ಇದೆಲ್ಲ ಕ್ಲೀನ್ ಮಾಡೋದು ಎಲ್ಲ ಆಂಟಿದೆ ಕೆಲಸ.
ಅಣಬೆ ಅಂತೂ ಕ್ಲೀನ್ ಮಾಡಕ್ ಬರಲ್ಲ ನನಗೆ.
ಹಾಂ.
ಅಣಬೆ ಅಂತೂ ಕ್ಲೀನ್ ಮಾಡಕ್ ಬರಲ್ಲ.
ಅಣಬೆ ಮಾಡಿಲ್ಲ, ಬಟ್ ಇದೆಲ್ಲ ಆಂಟಿನೇ ಮಾಡೋದು. ನೆಕ್ಸ್ಟ್ ಇದಾಗ್ತಿದ್ದಂಗೆ, ಇಲ್ಲಿ ಮುಗಿತಿದ್ದಂಗೆ ಅಡುಗೆ ಮನೆ ಸಿಂಕಿಗೆ ಬರ್ತಾರೆ.
ಅದಾಗಲೇ ಮಾಡಾಯ್ತು ತಿಂತೀನಿ.
ಅಪ್ಪ, ಹಲೋ ಅಪ್ಪಾಜಿ, ಹಾಯ್ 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 ಮಾಡಪ್ಪಾಜಿ. ಆಚೆ ಕುತ್ಕೊಂಡೇನೋ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಫುಲ್ ಬ್ಯುಸಿ ಮೊಬೈಲಲ್ಲಿ, ಆಂಟಿ ಫುಲ್ ವರ್ಕಿಂಗು. ಈ ನಮ್ಮ ಚೋಟ, ಹಾಯ್ ಚೋಟ ಪ್ರಿನ್ಸಸ್, ಏನು ಮಾಡ್ತಾ ಇದ್ದೀರಾ? ಅದನ್ನ ನೋಡ್ತಾ ಇದ್ದೀರಾ? ಏನು ನೋಡ್ತಾ ಇದ್ದೀರಾ? ಇಲ್ಲಿ ಮನೇನ ಯಾವ ಸ್ಥಿತಿಲಿ ಇಟ್ಟವ್ರೆ. ಶೋ ಯಪ್ಪ.
ಅವಳ ಮೊಬೈಲ್ ನೋಡ್ಬೇಕಾದ್ರೆ ಮಾತಾಡಲ್ಲ.
ಹಾಯ್ ಹಾಯ್. ಹೆಂಗಮ್ಮ ಪೋಸ್ ಮಾಡೋದು?
ಓದ್ಕೊಡ್ತಾಳೆ.
I love you Tanisha, I love you. ಇಲ್ಲಿ I love you ಬಂಗಾರಿ.
ಯಾವಾಗ ಕಂಡ? ತಿಂದಿದ್ದೆ ನಾನು ಮೂರು ಜನ.
ಇದು ನಮ್ಮ ಮೊದಲನೇ ಅಕ್ಕ, ಅವಳು ಅದರಲ್ಲಿದ್ದಾಳೆ. ಇನ್ನು ಇವಳು ನನ್ನ ಮಗಳು. ಇನ್ನೊಬ್ರನ್ನ ತೋರಿಸ್ತೀನಿ. ನನಗೆ ನಾಚಿಕೆ ಆಗುತ್ತೆ ಇವ್ರ ಬಗ್ಗೆ ಹೇಳೋದಕ್ಕೆ, ನನಗೆ ನಾಚಿಕೆ ಆಗುತ್ತೆ. ಯಾರಂತ ತೋರಿಸ್ತೀನಿ. ಅದು ಇವರೇ. ನನಗೆ ಅಕ್ಕ ಅಂತ ಇವಳು. ಒಂದು ನಿಮಿಷ, ಇವಳು ನನಗೆ ಅಕ್ಕ. ನಿಂತ್ಕೋ ಕರೆಕ್ಟಾಗಿ.
ಆದ್ರೆ ನಾನೇ ಅಕ್ಕ ತರ ಇದ್ದೀನಿ ಏನು ಅಷ್ಟೇ.
ನಾನು ಇನ್ನೂ ಹೇಳಿಲ್ಲ. ಇವಳು ನನಗೆ ಅಕ್ಕ, 3 ವರ್ಷ ದೊಡ್ಡವಳು ನನಗಿಂತ. ನಾಚಿಕೆ ಆಗುತ್ತೆ ನನಗೆ ಇವಳು ನನ್ನ ಅಕ್ಕ ಅಂತ ಹೇಳ. ಕ್ಯೂಟ್ ಅಂತೆ, ಕ್ಯೂಟ್ ತರನ ಇದ್ದಾಳೆ.
I'm 36.
But still looks like 25. Cute cute ತರನ ಇದ್ದಾಳೆ ಡುಮ್ಮಕ್ಕ, ಕ್ಯೂಟ್ ತರನ ಇದ್ದಾಳೆ, ಕ್ಯೂಟ್ ತರ. ನನಗಿಂತ ಏನು ಡುಮ್ಮಕ್ಕಿಲ್ಲ. ವಾಸಪ್ಪ ಹಾಯ್. ನಮ್ಮ ಮೊದಲನೇ ಬಾವ, ನಮ್ಮ ಎರಡನೇ ಬಾವ ಸೌದಿಯವರು.
ಹ್ಞೂ ಹಾಯ್.
ಏನಂತಂದ್ರೆ ಹಾಯ್.
ಡೇಟ್ಸ್.
ಎಲ್ಲಾರ್ಗೂ ಒಂದೊಂದು ಕೆಜಿ, ಇಡೀ ಫ್ಯಾಮಿಲಿಗೆ ಒಂದೊಂದು ಕೆಜಿ ಡೇಟ್ಸ್ ಹೊತ್ಕೊಂಡು ಬರ್ತಾರೆ. ಎಷ್ಟಂದ್ರಿ?
ರೀ, 11 ಕೆಜಿ ಏನೋ ಅಷ್ಟೇ.
11 ಅಷ್ಟೇನಾ ರಿಲೇಷನ್ಸ್ ಇರೋದು? 11 ಜನ ಅಷ್ಟೇನಾ?
ಹ್ಞೂ, ಯಾರಿಗೆ ಕೊಡಬೇಕು ಅವ್ರಿಗೆ. ರಿಲೇಷನ್ಸ್ ಜಾಸ್ತಿ ಇದ್ದಾರೆ, ಎಲ್ಲರಿಗೂ ಡೇಟ್ಸ್ ಕೊಡಲ್ಲ.
ಹಾಂ,
ಎಲ್ಲರಿಗೂ ತೊಗೊಂಡೋಗಿ ಹಂಚಕ್ಕಾಗತ್ತಾ? ಯಾರ್ಯಾರು ಬರ್ತಾರಲ್ಲ ಮನೆಗೆ ಅವ್ರಿಗೆ ಕೊಡೋದು.
ಸುತ್ಕೊಂಡು ಹೊಡೆದಂಗಿದೆ ಇದು ನನಗೆ ಹೇಳೋದು ಹೇಳ್ಬಿಟ್ಟು. ಇವತ್ತು ಭಾನುವಾರ, ಏನು ಪ್ಲ್ಯಾನ್ ಬಾವ?
ಪ್ಲಾನು ನಮ್ಮ ವೈಫ್ ಕೇಳಬೇಕು, ಅವ್ರು ಹಂಗೆ ಹೇಳ್ತಾರೆ ಹಂಗೆ.
ಹೌದು, ನೀವು ನನ್ನ ಮದ್ವೆಗೆ ಬಂದಿರಲಿಲ್ಲ, ಸೊ ನನಗೆ ಒಂದು 10,000 ಮುಯ್ ಮಾಡಿ ಈಗ.
ಹ್ಞೂ ಹ್ಞೂ ಪಾರ್ಟಿ ಅರೇಂಜ್ ಮಾಡಿ ಮದುವೆ ಮಾಡ್ಕೊಳ್ಳಿ.
ಅಲ್ಲ ಅಲ್ಲ ಅಲ್ಲ, ಪಾರ್ಟಿ ಗಿಟ್ಟಿ ಇಲ್ಲ, ನೀವು ನನ್ನ ಮದ್ವೆಗೆ ಬಂದಿಲ್ಲ.
ಹಾಕೋಣ.
ಇವಾಗ ನಾನಿರಲ್ಲ, ನಿಮಗೆ ಒಬ್ಬಳೇ ನಾದ್ನಿ.
ಇಟ್ಕೊಂಡ್ರಿ.
ಸೊ ನನಗೊಂದು 10,000 ಮುಯ್ ಮಾಡಿ.
ಯಾರು
ಆವಾಗ ಬಂದಿಲ್ಲ ಇವರು,
ಇವಾಗ ಮತ್ತೆ ಕರೀರಿ ಇವಾಗ.
ಮತ್ತೆ
ಬೆಳಿತೀನಿ ಅಂತ ಹೇಳು.
ತನಿಷಾ, ನಿಂಗೆ ಎಷ್ಟು ಚಾಕ್ಲೇಟ್ ಬೇಕು?
3, 4, 5, 6, 7, 8, 9, 10.
ನಾಲ್ಕ.
ಅದೆಲ್ಲ ಇತ್ತು.
ಇಷ್ಟು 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 ಅಷ್ಟ ಇಷ್ಟು ಬೇಡವಾ?
ಇದು ಇದು.
ಇರೋದೇ ಎಡ.
ಐದು ಎರಡ, ಇದು ಎರಡ ಎರಡು.
ಅದು ಇದು ಎರಡು.
ತಿನ್ನಿ ತಿನ್ನಿ.
ಇದು ಫಿಂಗರ್ ಎರಡು.
ತನಿಷಾ ಚೆನ್ನಾಗಿದ್ಯಾಮ್ಮ? ಸಾಂಬಾರ್ ಚೆನ್ನಾಗಿದ್ಯಾ?
ಎಂಟು.
ಹೆಂಗ್ ಮಾಡೋದು? ಸೂಪರ್. ಏ ಗೊತ್ತು. ವಾಸಪ್ಪ
ಮುಂದೇನಿಲ್ಲ, ವಾಂಚಿಗೆ ಬಂದ್ರೆ ಮುಗೀತು.
ವಾಸಪ್ಪ, ಗುಡ್ ನೈಟ್.
ಮನೆ ಕಳವ ದೇವ್ರ ಒಳ್ಳೇದ್ ಮಾಡ್ಲಿ.
ಎಲ್ಲರೂ ಒಟ್ಟಿಗೆ ಸೇರಿದಾಗ ಹೀಗೆ ಹಾಲಲ್ಲಿ ಹಾಸ್ಬಿಟ್ಟು ಮಲಗೋ ಮಜಾನೇ ಬೇರೆ. ಎಲ್ಲ ಮಾತಾಡಿಕೊಂಡು ಅದು ಏನಂತನೂ ಗೊತ್ತಿರಲ್ಲ, ಅಷ್ಟು ಮಾತಾಡಿರ್ತೀವಿ. ಬೆಳಗ್ಗೆ ಎದ್ದಾಗ ಏನು ಅಂತಲೂ ನೆನಪಿರಲ್ಲ, ಅಷ್ಟೊಂದು ಮಾತಾಡ್ತಾ ಇರ್ತೀವಿ. ಅಕ್ಕ ನಾವೆಲ್ಲ ಸೇರಿದಾಗ ನಾವೆಲ್ಲ ಮಲಗೋದು ಹಾಲಲ್ಲೇ ಮಾತಾಡಿಕೊಂಡು. ರಾತ್ರಿ ಎಲ್ಲ ಮಾತಾಡಿ ಮಲಗಿದ್ದು 1 ಗಂಟೆ ಮೇಲೆ ಆಗೋಯ್ತು. ಇನ್ನು ಬೆಳಗ್ಗೆ ಆಂಟಿ ನಾನು ಸ್ವಲ್ಪ ಬೇಗನೆ ಎದ್ಬಿಡ್ತೀವಿ. ಅಕ್ಕನೂ ಎದ್ದಿದ್ಲು. ವಾಕ್ ಹೋಗ್ಬಿಟ್ಟು ಬಂದು ಆಂಟಿ ಅಕ್ಕ ಸೇರಿಕೊಂಡು ತಿಂಡಿಗೆ ರೆಡಿ ಮಾಡ್ತಾಯಿದ್ರು. ನಾನು ಇನ್ನು ಮಿಕ್ಕಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ರೊಟ್ಟಿ ನಾನ್ ವೆಜ್ ಮಾಡಿದ್ರಿಂದ ಹಿಂದಿನ ದಿನ ರೊಟ್ಟಿ ಹಾಕೋಣ ಎಲ್ರಿಗೂ ಅಂತ ರೊಟ್ಟಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಪ್ರಿನ್ಸಸ್ ಎದ್ಬಿಟ್ಲು.
ಗುಡ್ ಮಾರ್ನಿಂಗ್.
Good morning.
ಏನಿದು ಕೂದಲು? ಅಯ್ಯೋ ಅಯ್ಯೋ ಅಯ್ಯೋ. ಎಷ್ಟು ಟೈಮು? ಎಷ್ಟು ಟೈಮು? 10 ಗಂಟೆಗೆ ಎದ್ದಿದ್ದಾರೆ ಮೇಡಮ್. ಓ ಶಟ್.
ಇದನ್ ಚಿರುವಣ್ಣ ಏನ್ ಮಾಡಿದಾನೆ?
ನಿನ್ ಬ್ರಷ್ ಏನ್ ಮಾಡ್ದ?
ಯಾ, ಕೋಪ ಬರ್ತಾ ಇದೆ ತನಿಷಂಗೆ. ಏನ್ ಮಾಡಿದಾನೆ ಚಿರುವಣ್ಣ?
ಬ್ರಷ್ ಅಲ್ಲಿ ಬ್ರಷ್ ಮಾಡಿ.
ಬೈಯೇ ಅವನಿಗೆ. ಏ ಚಿರು, ಬ್ರಷ್ ಮಾಡಿದ್ಯಾ ತನಿಷನ್ ಬ್ರಷಲ್ಲಿ? ಬ್ಯಾಡ್ ಬಾಯ್. ಬೈ ತನಿಷ, ಬೈ. ಹೆಂಗ್ ಬೈಯೋದು? ಕೋಪ.
ಬೈ ಬೈತಿದ್ದಲ್ಲ.
ಹ್ಞೂ, ಇಲ್ಲ.
ನಿನಗೆ ಗೊತ್ತಾಗಲ್ಲ. ಅದು ನನ್ನ ಬ್ರಷ್.
ಹ್ಞೂ ಅಂದ್ಬಿಟ್ಟು ನಮ್ಮ ನಿನ್ನ ಬ್ರಷಲ್ಲಿ.
ನನ್ನ ಬ್ರಷ್ ಕೊಟ್ಟ ತಾಂಡು ಉದ್ದು ಕೊಟ್ಟ ನಂಗೆ. ನಮ್ದು ಅದು, ಇದು ನಮ್ದು.
ಬ್ಯಾಡ್ ಬಾಯ್.
ಬ್ಯಾಡ್ ಬಾಯ್ ಅನ್.
ನಮ್ದು ಅದು.
Bad boy.
Bad boy, bad girl, bad boy, bad boy, bad boy, bad boy, bad bad boy, bad boy, bad boy.
ಎಲ್ಲ ಹೀಗೆದ್ದು ಕೂತಿದ್ದಾರೆ. Good morning. ಇಲ್ಲಿ ನೋಡಿ ಮೇಡಮ್,
ಇಲ್ಲ ಇಲ್ಲಿ.
ಅಬಾಜಿ, ಅದು ನನ್ನ ಬ್ರಷ್.
ಮೇಡಮ್. ಫುಲ್ಲು ಯುದ್ಧ ನಡೀತಾ ಇದೆ.
ಬ್ರಷ್ ನಂದು ಅದು. ನಾನು ಹಿಂಗ್ ಉಜ್ಜಿದ್ದೆ. ನಂದು.
ಇದ್ರಲ್ಲಿ ಉಜ್ಜದ.
ನಾನು ಅದನ್ನೇ ಉಜ್ಜಿದ್ದೇನೆ.
ಅಯ್ಯೋ.
ಅವನ್ ಬ್ರಷಲ್ಲಿ ಮಾಡಿದನ್ ಬಾ ಅಮ್ಮ, ನಿಂದಲ್ಲ. ಅಷ್ಟರಲ್ಲಿ ಆಂಟಿ ಮಗಳು ಸಹ ಬಂದ್ಲು ಪಾಪುನ ಕರ್ಕೊಂಡು. ನಾವೆಲ್ಲ ಇದ್ದೀವಿ. ಮತ್ತು ನಮ್ಮ ಎರಡನೇ ಅಕ್ಕ ಪ್ರತಿಭಾ ಬಂದ್ಲು ಅಂತ ಗೊತ್ತಾಗಿ, ಸಾರಿ ಸಾರಿ, ಮೂರನೇ ಅಕ್ಕ ಬಂದ್ಲು ಅಂತ ಗೊತ್ತಾಗಿ ಅವಳು ಸಹ ಬಂದ್ಲು. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ನಾವೆಲ್ಲ ನಿಜ ಹೇಳಬೇಕಂದ್ರೆ ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ ಥರ ಇದ್ದಿದ್ದು. ಲಿಖಿತಾ, ಹಬಿ, ನನ್ನ ಆಂಟಿ ಮಕ್ಳ ಹೆಸರು ಲಿಖಿತಾ, ಹಬಿ ಅಂತ ಅಂದ್ಬಿಟ್ಟು. ಬ್ಯಾಂಗ್ಳೂರ್ ಬ್ಯುಸಿ ಲೈಫಲ್ಲಿ ಆವಾಗವಾಗ ಹಿಂಗೆ cousins ಎಲ್ಲ ಮೀಟ್ ಆಗ್ತಾಯಿದ್ರೆ ಅದ್ರ ಖುಷಿನೇ ಬೇರೆ. ಎಲ್ಲೂ ಹೋಗೋದು ಬೇಡ, ಮನೆಯಲ್ಲೇ ಹಿಂಗೆ ಮೀಟ್ ಆದರೆ ಆ ಖುಷಿನೇ ಬೇರೆ. ಹಾಯ್ ಅಭಿ.
ಬ್ಯಾಂಕ್
ಇವನು ನಮ್ಮ ಆಂಟಿ ಮಗ ಅಭಿ, ಸಿಕ್ಕಾಪಟ್ಟೆ ತರಲೆ. ನನ್ನ ಆಲ್ಮೋಸ್ಟ್ ಇವನಿರೋ ವೀಡಿಯೋಸ್ ಎಲ್ಲ, ಹಳೆ ವೀಡಿಯೋಸ್ ಎಲ್ಲ ನೋಡಿರ್ತೀರ. ಸಿಕ್ಕಾಪಟ್ಟೆ ತರಲೆ ಮಾತಲ್ಲೆಲ್ಲ. ಇವನು ನಮ್ಮ ಆಂಟಿ ಮೊಮ್ಮಗ ಲಿಕ್ಕಿ ಮಗ, ನನ್ನ ಮುದ್ದು ಅಳಿಮಯ್ಯ. ಇಲ್ಲೇ ಚಿನ್ನಿ, ಹಾಯ್ ಹಾಯ್, ಇಲ್ಲಿ ಹಾಯ್, ಇಲ್ಲಿ.
ನಿದ್ದೆ ಕಣ್ಣಲ್ಲ ನೀ.
ಕೊಡ್ರು.
ಮಕ್ಕಳಿಗೆ ಅಂತ ಕಟ್ ಮಾಡಿದ್ದು, ಬರೀ ದೊಡ್ಡವರೇ ಇದ್ದಾರೆ.
ಯಾರೋ ಇವನು ಲೇ. ಅಲ್ಲ ಕಣೋ.
ಅವರೇ ಮಕ್ಕಳು. ಏ, ಇಲ್ಲಿರೋರೆಲ್ಲ ಮಕ್ಕಳೇ.
ಹಾಂ, ಅವರಿಗೆ ಇವಳ ಮಗಳು, ಅವರಿಗೆ ಅವರಿಗೆ ಇವಳ ಮಗಳು, ಇವರಿಗೆ ಇವಳ ಮಗಳು.
ರಕ್ಷಾ. ಕೊಡೋ ನಮಗೂ ಲೇ. ನಿಮ್ಮ ಅಪ್ಪನ ಕಳ್ಸಿರೋದು.
ಇದು ಇಲ್ಲ, ಪಾಪ ಮಕ್ಕಳೆಲ್ಲ ಕೆಳಗೆ ಆಟಾಡ್ತವೆ. ಚಿನ್ನಿ, ಹಾಯ್ ಹಾಯ್ ಹಾಯ್, ಇಲ್ಲೇ.
ಕೆಳಗ್ ಬಂದ್ರೆ ಸಿಗುತ್ತೆ ಇಲ್ವಾ? ಬಂಗಾರಿ.
ನಿಮ್ಮವ್ವ ಎಂತ ಬುದ್ಧಿ ಕಲ್ಸವಳು.
ಎಷ್ಟು ದೊಡ್ಡ ಪೀಸ್ ಚಿಷ್ಮಾ. ಏ, ಇಲ್ಲಿ ಸೌದಿಯಲ್ಲಿ ಮ್ಯಾಂಗೋ ಸಿಗಲ್ವಾ? ಎಲ್ಲಿ ಮುಖ ತೋರ್ಸು, ಮುಖ ತೋರ್ಸು. ಲಿಟಲ್ ಪ್ರಿನ್ಸಸ್ ಅಂತ ಹೇಳ್ತಾ ಇದ್ನಲ್ಲ ತನಿಷಾ, ಮತ್ತು ಇವನು ಜಿಶಾಂತ್ ಅಂತ. ಇವರಿಬ್ಬರು ನನ್ನ ಅಕ್ಕನ ಮಕ್ಕಳು, ಸೌದಿಯಲ್ಲಿ ಇರೋ ಪ್ರತಿಭಾ ಅಕ್ಕನ ಮಕ್ಕಳು. ಜನ ಜಾತ್ರೆ.
ಹೆಂಗಿದಾಳೆ ನೋಡ್ರಿ ಅವಳು, ಹೆಂಗ್ ಕೂತವಳು ನೋಡ್ರಿ ಅವಳು.
ಬ್ಯೂಟಿಫುಲ್ ಆಗಿದ್ದೀನಿ.
ಯಪ್ಪಾ ದೇವ್ರೇ.
ಸೀಬೆಣ್ ಕಳ್ರು, ಸೀಬೆಣ್ ಕಳ್ರು, ಸೀಬೆಣ್ ಕಳ್ರು. ನಂಗೊಂದು ಕೊಡೆಮ್ಮ, ನಂಗೊಂದು ಕೊಡು. ಸೀಬೆಣ್ ಕಳ್ರು.
ಹಣ್ಣನ್ನ ಕದ್ದಿ ತಿನ್ನೋದ್ರಲ್ಲಿ ರುಚಿ ಜಾಸ್ತಿ.
ಅಬ್ಬಬ್ಬ, ಈಗ ಹೇಳಿದ್ಬಿಟ್ಟು ನೀವು ಯಾರು ಕೊಡಲ್ಲ, ನಮ್ಮ ಆಂಟಿ ಕೊಡ್ತದೆ. ದೊಡ್ಡ ಕಳ್ಳಿ ಅವಳು, ದೊಡ್ಡ ಕಳ್ಳಿ, ದೊಡ್ಡ ಕಳ್ಳಿ. ನಮ್ಮ ಚೋಟ ಚಾಂಪಿಯನ್.
ಕಳ್ಳಿ ಕಳ್ಳಿ ಅಂದ್ಬಿಟ್ಟು ಅವರೇ ಕಳ್ತನ ಮಾಡ್ತಾವ್ರೆ.
ಇಷ್ಟು ಚಿಕ್ಕ ಹಣ್ಣು ಎಷ್ಟು ಟೇಸ್ಟ್ ಆಗಿದೆ ಗೊತ್ತಾ?
ಕಳ್ತನ ಮಾಡ್ತಿಂದ್ಯಲ್ಲ ಅದಕ್ಕೆ.
ಕಳ್ತನ ಮಾಡಿದ್ರೆ ಎಷ್ಟು ಮಜಾ ಇದೆ ಅಂತ ಈಗ ಗೊತ್ತಾಯ್ತು. ಪ್ರತಿಭಾ
ಮಮ್ಮಿ ಹಿಂದೆ ಬನ್ನಿ ಮಮ್ಮಿ ಸ್ವಲ್ಪ.
ನಮ್ಮ ಆಂಟಿ ಮಗಳು ನಾನೊಂದು ಗೇಮ್ ಆಡ್ತೀನಿ, ಆಡೋಣ ಬಾ, ಯಾರು ಗೆಲ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ಆಡಿದ್ದು. ಸೇಮ್ ಲೆಗ್ಗು ಸೇಮ್ ಹ್ಯಾಂಡ್ ಅಂತ ಅಂದ್ಬಿಟ್ಟು ಆಡ್ತಾಯಿದ್ವಿ. ನಿಜವಾಗ್ಲೂ ತುಂಬ ಕಷ್ಟ ಇದೆ ಈ ಗೇಮ್ ಮಾತ್ರ, ಆಗೋದೇ ಇಲ್ಲ. ನಾನು ಬಸ್ ಡ್ರೈವರ್ ಥರ ಹೋಗ್ತಾಯಿದ್ದೆ ಹಿಂಗೆ ಕೈ ಹಿಡ್ಕೊಂಡು. ಸಿಕ್ಕಾಪಟ್ಟೆ ಮಜವಾಗಿತ್ತು ಈ ಗೇಮ್ ಮಾತ್ರ. ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ತದೆ. ನಿನ್ನೆ ಚಿಕನ್ ಮಟನ್ ಎಲ್ಲ ಆಯಿತು, ಇವತ್ತು ವೆಜ್ ಮಶ್ರೂಮ್ ಬಿರಿಯಾನಿ. ಮಶ್ರೂಮ್ ಬಿರಿಯಾನಿ ಮಾಡ್ತಿರೋ ಭಟ್ರು ನಾವೇ.
ಸಾಕದು, ಮತ್ತೆ ಮತ್ತೆ ಅದೇ ಮಾಡ್ತಿದ್ದಿಲ್ಲ, ಗೊತ್ತಾಗ್ಲಿ ಅಂತ ಎಷ್ಟಲ್ಲ ತಿನ್ನಿ ಇವಾಗ.
ಒಳಗೆ ಅರಳಿದೆ ಪ್ರತಿಭೆ ನಮ್ಮ ವಾಸಪ್ಪ. ನಾದ್ನಿಗೆ ಐರನ್ ಮಾಡ್ಕೊಡ್ತಿರೋದು ನೋಡಿ, ಹೆಂಡ್ತಿಗೆ ಮಾಡೈತೋ ಇಲ್ಲೋ. ಕೂತಿರೋ ಸ್ಟೈಲ್ ನೋಡೋದು. ಸೊಳ್ಳೆ ಪರ್ದದೊಳಗೆ ಐರನ್ ಮಾಡ್ತಿರೋದು ನೋಡ್ರಿ ಅಲ್ಲಿ.
ಪ್ರೀತು, ಇಂಪಾರ್ಟೆಂಟ್ ಸೊಳ್ಳೆ ಪರ್ದೆ ಒಳಗೆ ಐರನ್ ಮಾಡ್ತಾರೋ.
ನಾದ್ನಿ ನಾದ್ನಿಗೆ ನಾದ್ನಿ ಪ್ಯಾಂಟ್ ಐರನ್ ಮಾಡ್ತಾ ಇದ್ದಾರೆ ನೋಡಿ. ಅದು ಇವಳ್ದೆ. ಬೇಡಪ್ಪ, ಬೇಡ ಬೇಡ. ಎಲ್ಲರೂ ಪಾರ್ಕಿಗೆ ಹೊರಟಿದ್ದೀವಿ, JP park. ಈಗ ಎಲ್ಲರೂ ಇರೋದ್ರಿಂದ ಬೆಳಗ್ಗೆಯಿಂದ ಮಾಡು, ತಿನ್ನು, ತೊಳಿ ಇದೇ ಆಗೋಯ್ತು ನೆನ್ನೆಯಿಂದ. ಅದಕ್ಕೆ ಸ್ವಲ್ಪ ಮೈಂಡ್ ಚೇಂಜ್ ಆಗಲಿ ಅಂತ, ಮಕ್ಕಳು ಇದ್ದಾರೆ ಜಾಸ್ತಿ ಅಂತ ಹೊರಟಿದ್ದೀವಿ. ಎಷ್ಟು ಜನ ಇದ್ದಾರೆ.
Hello papa.
ಬನ್ನಿ ಬನ್ನಿ, welcome. ನಮ್ಮ ಆಂಟಿ, ಆಂಟಿ ಅಳಿಯ ಎಲ್ಲ ಒಟ್ಟಿಗೆ ಬರ್ತಾವ್ರೆ. ಹಾಯ್ ಬಾಬಾ, ಹಾಯ್ ಬಾಬಾ, ಹಾಯ್. ನಿದ್ದೆಯಲ್ಲಿದ್ದಾನೆ ಪಾಪ.
ನಾವೆಲ್ಲ ಒಟ್ಟು ಒಂದು 15ರಿಂದ 16 ಜನ ಇದ್ವಿ ಮಕ್ಕಳೆಲ್ಲ ಸೇರಿ. ಹಾಗಾಗಿ ಎರಡು ಕಾರಲ್ಲಿ ಹೊರಟ್ವಿ. ನಮ್ಮ ಕಾರು ಮತ್ತು ನಮ್ಮ ಭಾವವ್ರ ಕಾರು, ನಮ್ಮ ದೊಡ್ಡ ಭಾವವರು. ನಮ್ಮ ಭಾವನ್ನ ನಾನು ವಾಸಪ್ಪ ಅಂತಲೇ ಕರೆಯೋದು, ಅವರನ್ನು ಎಲ್ಲರೂ ಸಹ ವಾಸಪ್ಪ ಅಂತಲೇ ಕರೆಯೋದು. ಅವರು ಅವ್ರ ಕಾರಲ್ಲಿ ಹೊರಟ್ರು, ನಾವು ನಮ್ಮ ಕಾರಲ್ಲಿ ಹೊರಟ್ವಿ. ಇನ್ನು ನಮ್ಮ ಆಂಟಿ ಮಗಳು ಮತ್ತು ಹಸ್ಬೆಂಡು ಅವರು ಬೈಕಲ್ಲಿ ಬಂದರು. ನಾವು ಹೋಗಿದ್ದು ಯಶವಂತಪುರ ಹತ್ರ ಇರೋ JP ಪಾರ್ಕ್ಗೆ.
ಏ ತನಿಷಾ, ನನಗೆ ಐಸ್ ಕ್ರೀಮ್ ನಾನು ತಿನ್ಲಮ್ಮ? ನಿಂಗೆ ಬೇಡ?
ಏ, ಅಲ್ಲಿ ತಿನ್ಬಾರ್ದು, ಅಲ್ಲಿ ಇದಾಗುತ್ತೆ, ನಂಗೆ ಕೊಡು.
JP park, ಯಶವಂತಪುರದಲ್ಲಿರೋ JP.
ನೀನ್ ತಿನ್ಬಾರ್ದು, ಅಲ್ಲೆಲ್ಲ ಇದಾಗುತ್ತೆ, ನನಗೆ ಕೊಡು, ನನಗೆ ಕೊಡು, ನೀನ್ ತಿನ್ಬೇಡ, ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ, ಕೊಡು. ಎಸ್, ನಂಗೆ ಬೇಕು. ಬೇಬೇಕು, ತಿನ್ಬೇಕು, ಎಲ್ಲ ಬಿದ್ದೋಗುತ್ತೆ ಪಪ್ಪನ ಶರ್ಟ್ ಮೇಲೆ.
ಎಲ್ಲಿ ಬಂದಿದ್ದೀವಿ ಚಿನ್ನಿ? JP park, JP park.
ಈ ಪಾರ್ಕ್ನ ರಿನೋವೇಟ್ ಮಾಡ್ತಾಯಿದ್ರು. ಇಲ್ಲಿ ತುಂಬ ಸ್ಟ್ಯಾಚುಸ್ ಎಲ್ಲ ಇತ್ತು. ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸದಾಗಿ ಏನೋ ಮಾಡ್ತಾ ಇದ್ರು. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು.
ಪಾರ್ಕ್ ಅಂತ ಬಂದರೆ ಮಳೆ ಬರ್ತಾ ಇದೆ, ಆಟ ಆಡೋಕ್ಕೂ ಆಗಲ್ಲ ಮಕ್ಕಳು ಈಗ. ಅಚ್ಚೆ ನೋಡಿ ಎಷ್ಟು ಮಳೆ, ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬಿಟ್ಟಿದ್ದಾರೆ. ಮಳೆಗೆಲ್ಲ ನಿಂತು ಬಿಟ್ಟಿದ್ದಾರೆ. ಅಯ್ಯೋ ಛೆ.
ಟ್ರೈನ್ ಥರ ಇದೆ, ಬಟ್ ಟ್ರೈನ್ ಅಲ್ಲ ಇದು, ಅಲ್ವಾ? ಟ್ರೈನ್ ಥರ ಇದೆ, ಆದರೆ ಟ್ರೈನ್ ಅಲ್ಲ.
ಮಳೆ ಬಂದಿದ್ದಕ್ಕೆ ಕುತ್ಕೊಂಡು.
ಇದು ಟ್ರೈನ್ ಥರ, ಆದರೆ ಟ್ರೈನ್ ಅಲ್ಲ. ಗಾಲಿಗಳೇ ಇಲ್ಲ.
ಮಾಡ್ತವ್ರೆ.
ನಮ್ಮ ವಾಸಪ್ಪ ರೆಡಿ ಮಾಡ್ತಾರೆ. ಹಾಂ, ಜೋಡಿಸ್ತಾರೆ. ಮತ್ತು ಮನೆಗೆ ಬರಬೇಡಿ, ಎಲ್ಲ ಜೋಡಿಸ್ಬಿಟ್ಟು ಇಂಜಿನ್ನು ಎಲ್ಲ ಅದನ್ನು ತಗೊಂಡೆ ಮನೆಗೆ ಬನ್ನಿ. ತನಿಷಾ ಇದ್ದವನಂತೆ. ತನಿಷಾ, ಇದ್ರಲ್ಲಿ ಯಾವುದು ನೀನು? ಇದಾ ಇದಾ?
ಇದು ನೀನು, ಇದು ನಾನು ಅಲ್ಲ, ಇದು ಅಣ್ಣ, ಇದು ತನಿಷಾ.
ಹಿಪ್ಪೋಪೊಟಮಸ್. ಓ, ಸಿಂಹ.
ನೀನು ನೀನು.
ನಾನು ಅಲ್ಲಿರೋದು ನಾನು. ಆ ಏ ವಿಹಾನ್, ಗೇಂಡ ಮೃಗದ ಮೇಲೆ ಕೂತ್ಬಿಟ್ಟಿದೆ ನಮ್ಮ ಹುಡುಗ. ಅಲ್ಲ ಅಲ್ಲ, ಹಿಪ್ಪೋಪೊಟಮಸ್, ರೈನೋಸರಸ. ಇದು ಏನಿದು ವಿಜಯಕ್ಕ? ಹಿಪ್ಪೋಪೊಟಮಸ, ರೈನೋಸರಸ? ರೈನೋಸರಸ್ ಕರೆ. ಹಿಪ್ಪೋಪೊಟಮಸ್ ಅಂತ ಇದ್ದೀನಿ ಆಗಿಂದ.
ಅಂತ ಕೇಳು, ಅದೆಲ್ಲ ಮುರ್ದಾಕ್ಬಿಟ್ಟವ್ರೆಲ್ಲ ಮುಂದ್ಗಡೆ ಅದು ಅದಕ್ಕೆ.
ಏ, ಕಾಲು ಎತ್ಬಿಡೋದು ಅಕ್ಷ. ಫೋಟೋಗ್ರಾಫರ್ ನಮ್ಮ ಬಾವ. ಈ ಕಡೆ ಬಾ. ಹಾಂ, ಅಯ್ಯೋ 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 ಅಯ್ಯೋ, ಪೋಸು ತನೀಶನ್ ಪೋಸ್. ಅಲ್ಲೆಲ್ಲ ಉಳ್ಕಾಕ್ಬಿಟ್ಟಿದೆ ಬಿಡಮ್ಮ. ಏನು ಅದು? ಸಾರಿ, ಸಿಂಹದ ಪಕ್ಕ ನಿಂತ್ಕೊ ಹೋಗಿ. ಸಿಂಹಿಣಿ, ಸಿಂಹಿಣಿ ಇಷ್ಟು ಚಿಕ್ಕವಳು ಅವಳೆ. ಸಿಂಹ ಅಷ್ಟು ದೊಡ್ಡದು, ಸಿಂಹಿಣಿ ಇಷ್ಟು ಚಿಕ್ಕದು. ಓ ಮೈ ಗಾಡ್.
ಏನಿಲ್ಲ.
ಓ, ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಲು ನೀನ್. ಪ್ರತಿಭಾ, ನಿನ್ ಫ್ರೆಂಡ್ಸ್ ಇದ್ದಾರೆ ಮುಂದೆ ಅಲ್ಲಿ. ಪ್ರತಿಭಾ ಫ್ರೆಂಡ್ಸ್.
ಇದು
ಮಾತಾಡ್ಸೆ, ಮಾತಾಡ್ಸು. ಹಾಂ, ಮಂಗ ಜಿಶು.
ಕೈ ಬೋನೇ ಇಲ್ಲ ಪಾಪ, ಜಾಯಿಂಟ್ ಬಿಡ್ಕೊಂಡ್ಬಿಟ್ಟು.
ಸರ್ಜರಿ ಮಾಡ್ಸೋಣ. ಇದು ಬಗ್ಕೊಂಡ್ಬಿಟ್ಟೈತಿ ಇದು.
ಅಯ್ಯೋ ಪಾಪ, ಕಾಲು.
ಇದಕ್ಕೊಂದ್ ಕೈಯೇ ಇಲ್ಲ.
ಅದ್ರಕ್ಕ ಅದೇ ತಿನ್ಕೊಂಡ್ಬಿಟ್ಟೈತೆ.
ಮನೆ ಹತ್ರ ಒಂದು ರೇಸ್ನ ಪ್ರಾಕ್ಟೀಸ್ ಮಾಡಿದ್ವಿ. ಈಗ ಮಾಡೋಣ ಅಂತ. ಯಾರ್ಯಾರು ಯಾರು ಫಸ್ಟ್ ಬರ್ತಾರೆ ನೋಡೋಣ. ಸೇಮ್ ಲೆಗ್, ಸೇಮ್ ಹ್ಯಾಂಡ್. ಯಾರು ಫಸ್ಟ್? ನಾನು, ಲಿಕ್ಕಿ, ಪ್ರತಿಭಾ.
ಫೋಟೋ ತಗ್ಸ್ಕೊಳಕ್ ಬಂದ್ರೆ ಇವರೆಲ್ಲ ನಮ್ಮ ಹಿಂದೆನೆ ಬಂದ್ರು.
ಹಾ, ಯಾರು? ನಮ್ಮ ಬಾವ ರೆಫ್ರಿ.
ಸ್ಟಾರ್ಟ್.
ಹೇಗಿತ್ತು
ಸೂಪರ್. ನಾನು ಪ್ರತಿಭಾ ಡಿಸ್ಕ್ವಾಲಿಫೈ ಆಗ್ಬಿಟ್ವಿ.
ನಾನೇ ಚೆನ್ನಾಗಿ ಆಡಿರೋದು, ನಾನೇ ಗೆದ್ದಿರೋದು. ಸ್ಲೋ ಮೋಷನ್ 3 ವರ್ಷ ಚಿಕ್ಕೋಳ್ ನಾನು.
ನಮ್ಮಿಬ್ರು ಬೇಗ ಮದ್ವೆ. ಅವರಿಬ್ರಿಗಿಂತ 3 ಅಡಿ ಜಾಸ್ತಿ ಇದೆಯಾ?
ಮದ್ವೆ ಹೇಳ್ತಿಲ್ಲ ನಾನು, ಹೇಳಿದ್ದು ಇವರಿಬ್ರಿಗಿಂತ ದೊಡ್ಡ ಚಿಕ್ಕೋಳ್ ನಾನೇ, ಬಟ್ ದೊಡ್ಡೋಳ್ ತರ ಕಾಣ್ತಿದ್ದೀನಿ ಅಂತ ಹೇಳಿದ್ದು.
ಆಂಟಿ, ಮನೇಲಿ ಉಳ್ದಿದ್ದೆಲ್ಲ.
ಪಾರ್ಕಲ್ಲಿ ಎಲ್ಲ ಆಟ ಆಡಿದ್ದು, ಮಜಾ ಮಾಡಿದ್ದು, ತರಲೆ ತುಂಟಾಟ ಎಲ್ಲ ಮುಗೀತು. ಇನ್ನು ಪಾನಿಪುರಿ ತಿನ್ಕೊಂಡು ಆಂಟಿ ಮಗಳು ಮತ್ತು ಬಾವ ಅವ್ರ ಮನೆಗೆ ಹೊರಟರು, ನಾವೆಲ್ಲ ನಮ್ಮ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವೆಲ್ಲ ಮನೆಗೆ ಹೊರಟ್ವಿ ಈ ಕಡೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.
Please subscribe.
Please Subscribe.
Subscribe. Bye. ಇಲ್ಲ ನೋಡಿಲ್ಲ, ಬಾಯ್.